Patient Siddappa ಕಡೆಯವ್ರು ನೀವೇನಾ?
ಹಾಂ, ನಾನೇ.
ನೋಡಿ, ಪೇಷಂಟ್ಗೆ ಬ್ರೈನಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ. ಸೊ ಇಮಿಡಿಯೇಟ್ಲಿ ಆಪ್ರೇಷನ್ ಮಾಡಬೇಕು. ನೀವು ಈ ಕನ್ಸೆಂಟ್ ಫಾರ್ಮಲ್ಲಿ ಸೈನ್ ಮಾಡಿ.
Consent form?
ನೋಡಿ, ಆಪ್ರೇಷನ್ ಸ್ವಲ್ಪ ಕ್ರಿಟಿಕಲ್ಲು, ಹಾಗಾಗಿ ಆ್ಯಸ್ ಎ ಪ್ರೊಸೀಜರ್ ನಾವು ಸೈನ್ ತೊಗೋತೀವಿ, ಫಾರ್ಮಾಲಿಟಿ ಅಷ್ಟೇ. ಅಮ್ಮ, ಆಪ್ರೇಷನ್ ತುಂಬಾ ಕಾಂಪ್ಲಿಕೇಟೆಡ್ ಆಗಿತ್ತು. ಇಲ್ಲ, ಹೆದರ್ಕೋಬೇಡಿ, ಎಲ್ಲ ಚೆನ್ನಾಗಾಗಿದೆ. ನಿಮ್ಗೆ ಗೊತ್ತಾ, ಆಪ್ರೇಷನ್ ಮಾಡಿದವರು one of the finest doctors in the country. ಆಮೇಲೆ ಅವ್ರಿಗೆ ನೀವು ಗೊತ್ತಂತೆ?
ನಮಗೆ ಗೊತ್ತಂತ?
ಹ್ಞೂ, ಅಲ್ಲಿದ್ದಾರೆ ನೋಡಿ.
ನಮಸ್ತೆ, ಕುತ್ಕೊಳ್ಳಿ ಎಲ್ಲ. ಅರುಣ.
ಬಂದಿದ್ದೀನಿ ಮೇಷ್ಟ್ರೆ.
ಐಶ್ವರ್ಯ.
ಬಂದಿದ್ದೀನಿ ಮೇಷ್ಟ್ರೆ.
ಅನುಷ್ಕಾ.
ಬಂದಿದ್ದೀನಿ ಮೇಷ್ಟ್ರೆ.
ವೀರಪ್ಪ.
ಬಂದಿದ್ದೀನಿ ಮೇಷ್ಟ್ರೆ.
ಭೂಮಿಕಾ.
ಬಂದಿದ್ದೀನಿ ಮೇಷ್ಟ್ರೆ.
ಚೈತ್ರ. ಈ ಚೈತ್ರ 3 ದಿವಸದಿಂದ ಶಾಲೆಗೆ ಬರ್ತಿಲ್ವಲ್ಲ?
ಮೇಷ್ಟ್ರೆ, ಚೈತ್ರನ ಇನ್ಮೇಲೆ ಅವ್ರ ಅಪ್ಪ ಅಮ್ಮ ಶಾಲೆ ಕಳ್ಸಲ್ವಂತೆ.
ಯಾಕಂತೆ?
ಮೇಷ್ಟ್ರೆ, ಅವ್ರ ಅಮ್ಮಂಗೆ ತುಂಬ ಹುಷಾರಿಲ್ಲ ಮೇಷ್ಟ್ರೆ, ಅದಕ್ಕೆ ಮನೆ ಕೆಲಸ ಹೊಲದ ಕೆಲಸ ಅವಳೇ ಮಾಡ್ಬೇಕಂತೆ.
ಚನ್ಕೇಶ್ವ, ದಿನೇಶ.
ರಾಮಪ್ಪ, ನಿನ್ನ ಮಗಳು ತುಂಬ ಬುದ್ಧಿವಂತೆ, ಅವಳ ವಿದ್ಯಾಭ್ಯಾಸನ ಹಾಳು ಮಾಡಬೇಡ.
ಏನು ಮಾಡೋದು ಮೇಷ್ಟ್ರೆ, ಮನೇಲಿ ನನ್ನ ಹೆಂಡತಿಗೆ ಹುಷಾರಿಲ್ಲ, ಹೊಲದ ಕೆಲಸ ಮನೆ ಕೆಲಸ ಎಲ್ಲ ನಾನೊಬ್ಬನೇ ಮಾಡಬೇಕು, ಕಷ್ಟ ಆಯ್ತದೆ. ಆಮೇಲೆ ಅವಳು ಓದಿ ಏನು ಮಾಡಬೇಕಾಗದೆ ಮೇಷ್ಟ್ರೆ? ಯಾವತ್ತಿದ್ರು ಮದುವೆ ಮಾಡಿಕೊಂಡು ಇನ್ನೊಂದು ಮನೆಗೆ ಹೋಗೊಳ್ತಾನೆ ಬಿಡಿ ಮೇಷ್ಟ್ರೆ, ಅವಳು ಹಣೆಯಲ್ಲಿ ಬರ್ದಂಗೆ ಆಯ್ತದೆ.
ಹಿಂಗೆ ಹೇಳ್ತೀನಿ ಅಂತೇಳಿ ಬೇಜಾರಾಗಬೇಡ. ನೀನು ಓದಿದ್ರೆ ಈ ಕಷ್ಟ ಬರ್ತಿತ್ತಾ? ನಿನ್ನ ಮಗಳು ಓದಿದ್ರೆ ಇಡೀ ಊರನ್ನೇ ನೋಡ್ಕೊಳೋಷ್ಟು ಸಾಮರ್ಥ್ಯ ಇದೆ ಅವಳಲ್ಲಿ.
ಏನು ಮಾಡಬೇಕು ಅಂತಲೇ ತೋಗ್ತಾ ಇಲ್ಲ ಮೇಷ್ಟ್ರೆ.
ಒಂದು ಕೆಲಸ ಮಾಡೋಣ ಚೈತ್ರ, ಪರಮಲ್ಲಿ ನೀನು ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿದು ಶಾಲೆಗೆ ಬರ್ಬೋದಲ್ವಾ?
ಮೇಷ್ಟ್ರೆ.
ಸಾಯಂಕಾಲನೂ ಅಷ್ಟೇ, ಸ್ಕೂಲಿಂದ ಬಂದಮೇಲೆ ಹೊಲದ ಕೆಲಸ ಎಲ್ಲ ಮುಗಿಸಿ ಓದ್ಕೊಬೋದಲ್ವಾ?
ಮೇಷ್ಟ್ರೆ.
ಹಿಂಗೆ ಮಾಡಿದ್ರೆ ಆಯ್ತಲ್ಲ ರಾಮಪ್ಪ. ರಾಮಪ್ಪ ಇಟ್ಕೋ,
ಮೇಷ್ಟ್ರೆ, ಇದೆಲ್ಲ ಬೇಡ ಮೇಷ್ಟ್ರೆ.
ಇಟ್ಕೋ, ಬೇಕಾಗತ್ತೆ. ನಿನ್ನ ಮಗಳು ದೊಡ್ಡೋಳಾದ್ಮೇಲೆ ಬಡ್ಡಿ ಸಮೇತ ಇಸ್ಕೊಂತೀನಿ, ಗೊತ್ತಾಯ್ತಾ? ಚೈತ್ರ ಬರಮ್ಮ.
ಮೇಷ್ಟ್ರೆ, ನಿಮ್ಮ ಲೆಕ್ಕನ ಬಡ್ಡಿ ಸಮೇತ ತೀರ್ಸಕ್ಕೆ ನಿಮ್ಮನ್ನ ತುಂಬ ಹುಡುಕ್ದೆ. ಆದರೆ ನೀವು ಟ್ರಾನ್ಸ್ಫರ್ ಆದಮೇಲೆ ಎಲ್ಲಿದ್ರಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ನೀವು ತೋರಿಸ್ಕೊಟ್ಟಿದ್ದ ದಾರಿಲಿ ನಡೆದು ನಾನು ಇಲ್ಲಿ ತನಕ ಬಂದು ನಿಂತಿದ್ದೀನಿ. ದಿನಕ್ಕೆ ನೂರಾರು ಜೀವ ಉಳಿಸ್ತಾ ಇದ್ದೀನಿ. ನೀವು ಅಂದ್ಕೊಂಡಂಗೆ ನಾನಿವತ್ತು ಡಾಕ್ಟ್ರ್ ಆಗಿದ್ದೀನಿ. ನನಗೆ ಸಾವಿರಾರು ಜನ thanks ಹೇಳ್ತಾರೆ. ಆದರೆ ನಾನು ಇಷ್ಟು ವರ್ಷ ಕಾದಿದ್ದು ನಿಮಗೆ thanks ಹೇಳಕ್ಕೆ. ಮೇಷ್ಟ್ರೆ, thank you ಮೇಷ್ಟ್ರೆ.
ಮೇಷ್ಟ್ರೆ, ನಾನು ಓದಿ ದೊಡ್ಡೋಳಾದ್ಮೇಲೆ ನೂರಾರು ಜನದ ಪ್ರಾಣ ಉಳಿಸೋ ಡಾಕ್ಟರ್ ಆಗ್ತೀನಿ ಮೇಷ್ಟ್ರೆ.
ಗುರು ಎಂದರೆ ಬರೀ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. Nanjappa Hospitals, Davangere.